ನಮಸ್ಕಾರ ಎಲ್ರಿಗೂ, welcome back to my YouTube channel. ಇವತ್ತು ಏನಂದರೆ ಒಂದು ಇನ್ಫಾರ್ಮೇಟಿವ್ ವಿಡಿಯೋ ಕೊಡೋಣ ಅಂತೇಳಿ ಬಂದಿನಿ. ಏನಂದರೆ ನಾನು ಒಂದು ಹೊಸ ಸೇವಿಂಗ್ ಮಿಷಿನ್ ಕೊಡಿಸ್ಕೊಂಡೆ, ಅದನ್ನು ವಿಡಿಯೋ ಮಾಡೋಣ ಅಂದ್ಬಿಟ್ಟು ಮಾಡ್ತಾ ಇದ್ದೆ. ಬನ್ನಿ ನೋಡೋಣ ಇವಾಗ ಅದು ಯಾವ ರೀತಿ ವರ್ಕ್ ಮಾಡುತ್ತೆ ಏನು ಅಂತೆಲ್ಲ ತೋರಿಸ್ತೀನಿ. ಇದು ಏನಂದರೆ ಜಿಗ್ಜಾಗ್ ಮತ್ತು ಸ್ಟಿಚಿಂಗ್ ಎರಡು ಬರುತ್ತೆ ಇದರಲ್ಲಿ. ಏನಂದರೆ ಇದು ಜಿಗ್ಜಾಗ್ ಮತ್ತು ಸ್ಟಿಚಿಂಗ್ಗೆ ಸೆಟ್ ಮಾಡ್ಕೊಳ್ಳೋಕೆ ಒಂದು ಕೊಟ್ಟಿದ್ದಾರೆ ಇಲ್ಲಿ. ಜಸ್ಟ್ ಇದನ್ನು ಈ ಥರ ಎತ್ಬಿಟ್ಟು ಇದು ನಂಬರ್ ತ್ರೀಗೆ, ಆ್ಯರೋ ಮಾರ್ಕ್ ನಂಬರ್ ತ್ರೀಗೆ ಇರೋ ಥರ ಇಟ್ಟರೆ ಜಿಗ್ಜಾಗ್ ಬರುತ್ತೆ. ಅದೇ ಅಥವಾ ಈ ನಟ್ ಕೊಟ್ಟಿದ್ದಾರೆ, ಇದನ್ನ ಜಸ್ಟ್ ಲೂಸ್ ಮಾಡಿಬಿಟ್ರೆ ತಾನೇ ತಾನಾಗಿ ಝೀರೋಗೆ ಹೋಗುತ್ತೆ. ಆವಾಗ ಜಸ್ಟ್ ನಮಗೆ ನಾರ್ಮಲ್ ಸ್ಟಿಚಸ್ ಬರುತ್ತೆ ಅಷ್ಟೇ. ಬನ್ನಿ ಈಗ ದಾರ ಸೇರಿಸೋದು ಹೇಗಂತ ನೋಡೋಣ. ಇಲ್ಲಿ ಒಂದು ಕೊಟ್ಟಿದ್ದಾರೆ, ಅದರ ಇಟ್ಬಿಟ್ಟು ದಾರನ ನೆಕ್ಸ್ಟ್ ಹೀಗೆ ತಗೊಂಡು ಇಲ್ಲಿ ಎರಡು ಹೋಲ್ ಇದೆ, ಅದರಲ್ಲಿ ಫಸ್ಟ್ ಒನ್ ಹೋಲಲ್ಲಿ ಹಾಕ್ಕೋಬೇಕು. ಈ ರೀಲ್ನ ಈ ರೀತಿ ಸ್ವಲ್ಪ ಗಟ್ಟಿ ಇಟ್ಕೊಂಡ್ಬಿಟ್ಟು ಈ ರಿಂಗಲ್ಲಿ ಸೇರಿಸಿ, ಈ ರಿಂಗಲ್ಲಿ ಸೇರಿಸಿದ ಮೇಲೆ ಇಲ್ಲೊಂದು ಸಣ್ಣದೊಂದು ತಂತಿ ಕೊಟ್ಟಿದ್ದಾರೆ, ಅದರಲ್ಲೂ ಸೇರಿಸ್ಬೇಕು. ಸೇರಿಸ್ಬಿಟ್ಟು ಮತ್ತೆ ಅಗೇನ್ ಇಲ್ಲಿ ಎರಡು ಹೋಲ್ ಇದೆ ಮೇಲ್ಗಡೆ, ಅದರಲ್ಲಿ ಫಸ್ಟ್ ಒನ್ನಲ್ಲಿ ಹಾಕಬೇಕು. ಹ್ಞೂ ಸೊ ಇಲ್ಲೊಂದು ಲೂಪ್ ಥರ ಕೊಟ್ಟಿದ್ದಾರೆ, ಆ ಲೂಪಲ್ಲೂ ದಾರ ಹಾಕಬೇಕು. ಒಂದು ಮಿಸ್ ಮಾಡದೆ ನೀಟಾಗಿ ಹಾಕಿದರೆ ಯಾವುದೇ ರೀತಿ ಗಂಟು ಬರದಾಗೆ ಸ್ಟಿಚಸ್ ಬರುತ್ತೆ. ಈಗ ನಾರ್ಮಲ್ ಮಷೀನಲ್ಲಾದರೆ ನಾವು ಈ ರೀತಿ ಸೈಡಿಂದನೇ ದಾರ ಪೋಣಿಸ್ತಿದ್ವಿ, ಬಟ್ ಇದರಲ್ಲಿ ಇದು zigzag machine plus sewing machine ಆಗಿರೋದ್ರಿಂದ ಇಲ್ಲಿ ನೋಡಿ, ಇಲ್ಲಿ ಕೆಳಗಡೆಯಿಂದ ಇದಕ್ಕೆ ಸ್ಟ್ರೈಟಾಗಿ ದಾರ ಪೋಣಿಸ್ಬೇಕು ನಾವು. ಹಾಗೆ ಬಾಬಿನ್ ಕೇಸ್ ಕೂಡ ಅಷ್ಟೇ, ಇದರಲ್ಲಿ ಸ್ಟ್ರೈಟಾಗಿ ಹಾಕೋಂಗಿರುತ್ತೆ. ಅದು ನೆಕ್ಸ್ಟ್ ತೋರಿಸ್ತೀನಿ ಬನ್ನಿ. ಇಲ್ಲಿ ನೋಡಿ, ಇಲ್ಲಿ ನೋಡಿ ಇದು ಈ ಥರ ಇರುತ್ತೆ ಬಾಬಿನ್ ಕೇಸ್ ಅಂದರೆ. ಇದು ಬಾಬಿನ್ ಅಂತಾರೆ, ಇದು ಕೇಸ್ ಅಂತಾರೆ. ಸೊ ಇದನ್ನು ಕರೆಕ್ಟಾಗಿ ಈ ರೀತಿ ಹಾಕಬೇಕು, ಹಿಂಗೆ ಹಾಕಬಾರ್ದು, ಹಿಂಗೆ ಹಾಕಬಾರ್ದು, ಹಿಂಗೇನೆ ಹಾಕಬೇಕು. ಅದಾದ ನಂತರ ಇಲ್ಲಿ ಸೇರಿಸ್ಬಿಟ್ಟು ದಾರನ ಹಿಂಗೆ ಬಿಟ್ಬಿಡಿ. ಇಲ್ಲಿ ನೋಡಿ, ಇಲ್ಲಿ ಹಾಕೋವಾಗ ಕರೆಕ್ಟಾಗಿ ನೋಡ್ಬಿಟ್ಟು ಹಾಕಿ, ಈ ಥರ ಶಬ್ದ ಬರಬೇಕು ಟಕ್ ಅಂತೇಳಿ. ಅದು ಟಕ್ ಅಂತ ಶಬ್ದ ಬಂದರೆ ಅವಾಗ ನೀಟಾಗಿ ಕೂತಿದೆ ಅಂತೇಳಿ ಅರ್ಥ. ಇವಾಗ ಇದರಲ್ಲಿ ಸ್ಟಿಚಿಂಗ್ ಹೇಗೆ ಬೀಳುತ್ತೆ ಅಂತೇಳಿ ತೋರಿಸ್ತೀನಿ ನಾನು. ನೋಡಿ, ಜಿಗ್ಜಾಗ್ ಮಾಡುವಾಗ ಈ ಥರ ಎಕ್ಸ್ಟ್ರಾ ದಾರ ಉದ್ದುದ್ದಂದು ಏನಾದ್ರು ಇತ್ತಂದರೆ ಕಟ್ ಮಾಡ್ಕೊಳ್ಳಿ, ಮತ್ತು ಅದ್ರಲ್ಲಿ ಸಿಕ್ಕಣ್ಣತ್ತೆ ಅದಕ್ಕೋಸ್ಕರ. ಈಗ ಇದು ಜಿಗ್ಜಾಗಿಂದು ಈ ಫೂಟಲ್ಲಿ ನೀಟಾಗಿ ಈ ಥರ ಬಟ್ಟೆ ಕೊಡ್ತಾ ಹೋದರೆ ಅದು ಜಿಗ್ಜಾಗ್ ಮಾಡ್ಕೊಳತ್ತೆ.
ನೀವು ಏನಾದರೂ ಬರೀ ಸ್ಟಿಚಿಂಗೇ ಮಾಡ್ತಿದ್ದೀರಾ ಅಂದರೆ ಇಲ್ಲಿ ಫೂಟ್ ಚೇಂಜ್ ಮಾಡಬೇಕು. ಬೇರೆದು ಅವರೇ ಒಂದೊಂದು ಫೂಟ್ ಕೊಟ್ಟಿದ್ದಾರೆ ಬರೀ ಸ್ಟಿಚಿಂಗಿಗಂತಲೇ. ಆವಾಗ ಈ ಫೂಟ್ ಚೇಂಜ್ ಮಾಡಿಕೊಂಡ್ರೆ ಬರೀ ಸ್ಟಿಚಿಂಗಿಗೆ ಅಷ್ಟೇ ಮಾಡುವಾಗ ಚೇಂಜ್ ಮಾಡ್ಕೋಬೋದು. ಇದರಲ್ಲೇ ಸ್ಟಿಚಿಂಗು ಮಾಡ್ಬೋದು. ಬನ್ನಿ ತೋರಿಸ್ತೀನಿ ಹೇಗೆ ಅಂತೇಳಿ. ನೋಡಿ, ಜಿಗ್ಜಾಗ್ ಈ ಥರ ಎಷ್ಟು ನೀಟಾಗಿ ಬಂದಿದೆ. ನೀಟಾಗಿ ನೀವು ಬಟ್ಟೆ ಕೊಟ್ಟರೆ ಆಯಿತು, ಅದೇ ನೀಟಾಗಿ ಜಿಗ್ಜಾಗ್ ಮಾಡ್ಕೊಳ್ಳುತ್ತೆ. ಇವಾಗ ಇದರಲ್ಲೇ ಹೊಲ್ಗೆನೂ ಹೇಗೆ ಬಿಡೋದು ಅಂದ್ಬಿಟ್ಟು ತೋರಿಸ್ತೀನಿ. ನೋಡಿ, ಇಲ್ಲಿ ಇಲ್ಲಿ ಕೊಟ್ಟಿದ್ದಾರಲ್ಲ ಈ ಯಾರೋ ಮಾರ್ಕ್, ಅದು ಝೀರೋಗೆ ಬಂದರೆ ಹೊಲ್ಗೆ ಬೀಳುತ್ತೆ. ಅದು ಯಾವ ರೀತಿ ಯಾರೋ ಮಾರ್ಕ್ ಝೀರೋಗೆ ಹೇಗೆ ಬರುತ್ತೆ ಅಂದರೆ, ಇಲ್ಲಿ ನಟ್ ಕೊಟ್ಟಿದ್ದಾರಲ್ಲ, ಆ ನಟ್ಟ ಲೂಸ್ ಮಾಡಿಬಿಡಿ ಅಷ್ಟೇ, ತಾನಾಗಿ ಝೀರೋಗೆ ಬಂದು ಕೂರುತ್ತೆ ಅದು. ಬನ್ನಿ ಇವಾಗ ನೋಡಿ, ನಾನು ಏನು ಸೂಜಿನೂ ಚೇಂಜ್ ಮಾಡಲಿಲ್ಲ, ಫೂಟು ಚೇಂಜ್ ಮಾಡಲಿಲ್ಲ, ಇದೇ ಫೂಟಲ್ಲೇ ಬರುತ್ತೆ. ಬಟ್ ಭಾಳ ಬರೀ ಹೊಲ್ಗೆನೇ ಬಿಡ್ತಾ ಇದ್ದೀರಾ ನೀವು ನಾರ್ಮಲ್ ಸ್ಟಿಚಸ್ ಅಂದರೆ ಅವಾಗಷ್ಟೇ ನೀವು ಈ ಫೂಟ್ ಚೇಂಜ್ ಮಾಡ್ಕೊಳ್ಳಿ. ನೋಡಿ, ಈಗ ಹೊಲ್ಗೆ ಹೇಗೆ ಬರುತ್ತೆ ನೋಡೋಣ. ಸೊ ನಾನು ಫಸ್ಟಿಗೆ ಏನು ಈ ರಾಟಿ ತೊಗೋಬೇಕಂತಂದೇನು ಏನಿರಲಿಲ್ಲ. ಆನ್ಲೈನಲ್ಲಿ ಯಾವುದಾದ್ರೂ ಒಂದು ಕಡಿಮೆ ರೇಟಿಗೆ, ಅಂದರೆ ಈ ಆಟೋಮೆಟಿಕ್ ಬರುತ್ತಲ್ಲ ಮೂರು ನಾಲ್ಕು ಸಾವಿರಕ್ಕೆ, ಆ ಥರದ್ದು ತೊಗೋಬೇಕಂತ ಇದ್ದೆ. ಬಟ್ ಅಂಗಡಿಯವರು ನನಗೆ ಕನ್ವಿನ್ಸ್ ಮಾಡಿದರು, ಮೀನ್ಸ್ ಅದು ರಿಪೇರಿ ಎಲ್ಲ ಬಂದರೆ ಸ್ವಲ್ಪ ನಮಗೂ ತೊಂದರೆ ಆಗುತ್ತಮ್ಮ, ಎಲ್ಲ ಪಾರ್ಟ್ಸು ಸಿಗೋದಿಲ್ಲ, ಹಾಗಾಗಿ ಇದನ್ನು ತೊಗೊಂಡ್ರೆ ಬೆಟರ್ ಅಂತ ಹೇಳಿದರು. ನನಗೂ ಅದೇ ಸರಿ ಅನ್ನಿಸ್ತು. ಆ್ಯಂಡ್ ಇದು ಎಲೆಕ್ಟ್ರಿಕ್ ಬೇ ಕೂಡ ಬೇಕಂತ ಏನಿಲ್ಲ, ಜಸ್ಟ್ ಕಾಲಲ್ಲೇ ತುಳಿದ್ಬಿಟ್ಟು ನಾವು ಉಪಯೋಗಿಸ್ಬೋದು. ಆದರೆ ಎಲೆಕ್ಟ್ರಿಕ್ ಮಷಿನ್ ತಗೊಂಡಾಗ ಅದಕ್ಕೆ ಎಲೆಕ್ಟ್ರಿಸಿಟಿ ಸಪ್ಲೈ ಇರಲೇಬೇಕು. ಆ್ಯಂಡ್ ಅದು ರಿಪೇರಿಗೆ ಬಂದ್ರೂ ಕಷ್ಟನೇ, ಪಾರ್ಟ್ಸ್ ಕೂಡ ಸಿಗಲ್ವಂತೆ ಬೇಗ. ಅದಕ್ಕೆ ನಾನು ಇದು ತೊಗೊಂಡೆ. ಇದು ಎಷ್ಟು ವರ್ಷ ಬೇಕಾದರೂ ಯೂಸ್ ಮಾಡ್ಬೋದು, ಮೇಂಟೆನೆನ್ಸು ಕಡಿಮೆ. ಏನಂದರೆ ಇಲ್ಲಿ ಜಸ್ಟ್ ಈ ಹೋಲ್ಗಳು ಕೊಟ್ಟಿದ್ದಾರಲ್ಲ, ಈ ಹೋಲ್ಗಳಲ್ಲಿ ಒಂದು ವಾರಕ್ಕೆ ಒಂದು ಟೈಮ್ ಅಥವಾ ಟೂ ಟೈಮ್ ನೀವು ಆಯಿಲಿಂಗ್ ಮಾಡ್ತಾಯಿದ್ರೆ ಸಾಕಂತ ಹೇಳ್ಬಿಟ್ಟು ನಮಗೆ ಇದನ್ನು ತೊಗೊಳಕ್ಕೆ ಹೇಳಿದರು. ಸೊ ನಾನು ಇದೇ ತೊಗೊಂಡೆ. ಆ್ಯಂಡ್ ಇದಕ್ಕೆ ಮೋಟ್ರು ಕೂಡ ಹಾಕ್ಸಿದ್ದೀನಿ. ನಾನು ಸದ್ಯಕ್ಕೇನು ಯೂಸ್ ಮಾಡ್ತಾಯಿಲ್ಲ ಮೋಟ್ರು, ಇವಾಗಿನ ಹೊಸ್ದಾಗಿ ಸ್ಟಾರ್ಟ್ ಮಾಡೋ ಮಾಡಿರೋದ್ರಿಂದ ಹಂಗೆ ಕಾಲಲ್ಲೇ ಪೆಡ್ಡಲ್ ತುಳಿದ್ಬಿಟ್ಟೆ ನಾನು ಯೂಸ್ ಮಾಡ್ತೀನಿ. ಈ ಥರ ನೋಡಿ, ಇಲ್ಲಿ ತುಳಿಯೋಕ್ಕೂ ಸ್ವಲ್ಪ ಕಂಫರ್ಟಬಲ್ ಆಗೇ ಇದೆ. ನಾನು ಸ್ವಲ್ಪ ಲೂಸಾಗೇ ಮಾಡಿಸ್ಕೊಂಬಂದಿದ್ದೀನಿ ಬೆಲ್ಟೆಲ್ಲ. ಆನ್ಲೈನಲ್ಲಿ ತೊಗೊಂಡ್ರೆ ನಾವು ಆಟೋಮೆಟಿಕ್ಕು ಅವ್ರು ಬಂದು ನಮಗೆ ಯಾವುದೇ ಡೆಮೋ ಆಗಲಿ ಇನ್ನೊಂದಾಗಲಿ ಏನೂ ಕೊಡೋದಿಲ್ಲ. ಬಟ್ ಇವರು ಒಂದು ಫೈವ್ ಮಿನಿಟ್ಸ್ ನಮಗೆ ಅಲ್ಲಿ ಕುಂದ್ರಿಸ್ಬಿಟ್ಟು ಹೇಗೆ ಹೊಲಿಗೆ ಹಾಕೋದು ಎಲ್ಲ ತೋರಿಸ್ತಾರೆ ಆಫ್ಲೈನಲ್ಲಾದರೆ. ನಂಗೆ ಅನ್ಸೋದು ಆಫ್ಲೈನಲ್ಲಿ ತೊಗೊಳ್ಳೋದೇ ಬೆಟರ್ ನೀವು. ಸೊ ಯಾರಾದರೂ ತಗೊಳಂಗಿದ್ರೆ ನೋಡಿ, ಆಫ್ಲೈನಲ್ಲೇ ಆದಷ್ಟು ಅಂಗಡೀಲಿ ಹೋಗಿ ತಗೊಳಕ್ಕೆ ಟ್ರೈ ಮಾಡಿ. ಸೊ that ಅವ್ರು ಬಿಲ್ ಕೊಡ್ತಾರೆ, ಒಂದು ವರ್ಷ ವ್ಯಾರಂಟಿನೂ ಇರುತ್ತೆ, ಹೋದರೆ ಸರಿ ಮಾಡಿಕೊಡ್ತಾರೆ. ಬಟ್ ಆನ್ಲೈನಲ್ಲಿ ಯಾರಿಗೂ ಕೇಳೋಕ್ಕಾಗೋದಿಲ್ಲ. ಇದ್ರದ್ದು ಕಾಸ್ಟ್ ಎಲ್ಲ ಎಷ್ಟಾಯಿತು ಅಂದರೆ ನನಗೆ ಇದು ಮೋಟ್ರು ಮತ್ತು ಇದು ಮಷಿನ್ ಎರಡೂ ಸೇರಿಬಿಟ್ಟು ಲೆವೆನ್ ತೌಸಂಡ್ ಆಯಿತು. ಮೋಟ್ರು ಬಿಟ್ಟರೆ ನಿಮಗೆ one one thousand five hundred ಅಥವಾ ಟೂ ತೌಸಂಡ್ ಕಡಿಮೆ ಆಗುತ್ತೆ, ಟೆನ್ ತೌಸಂಡ್ ಒಳಗೇ ಬಂದುಬಿಡುತ್ತೆ. ಬಟ್ ನಾನು ಮೋಟ್ರು ಇರಲಿ ಮತ್ತು ಹೆಂಗಾದರೂ ಅಗ್ಲಗ್ಲ ಮತ್ತು ಬೇಕಾದಾಗ ಹಾಕ್ಸ್ಕೊಳಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಮೋಟ್ರನ್ನು ತೊಗೊಂಡಿದ್ದೀನಿ. ಇದು ನನ್ನ ಹಸ್ಬೆಂಡ್ ನನಗೂ ಸರ್ಪ್ರೈಸಾಗಿ ಕೊಡಿಸಿದ್ದು, ಆ್ಯಕ್ಚುಲಿ ತುಂಬ ಖುಷಿ ಆಯಿತು ಕೊಡಿಸಿದ್ದಕ್ಕೆ. ಸೊ ನೀವು ಯಾರಾದರೂ ತೊಗೋಬೇಕಂತಿದ್ರೆ ನಿಮಗೂ ಯೂಸ್ ಆಗಲಿ ಅಂದ್ಬಿಟ್ಟು ನಾನು ಒಂದು ವೀಡಿಯೋ ಮಾಡಿದೆ. ಯಾವುದೇ ಇದನ್ನು ತೊಗೊಂಡ್ಲಿಲ್ಲ, ಇದು ಬರೀ ರಾಟಿ ಮೆಷಿನ್ ಅಷ್ಟೇ ಕೊಡ್ಸ್ಕೊಂಡು ಬಂದೆ. ಜಸ್ಟ್ ಕತ್ರಿ ಇರಲಿ ಒಂದು ಹೊಸದಂತಂದು ಹೇಳ್ಬಿಟ್ಟು ಕತ್ರಿ ಅಷ್ಟೇ ತೊಗೊಂಡೆ. ಬಟ್ಟೆ ಕಟ್ ಮಾಡೋದಿದು ಮೆಟಲ್ದಿದು ಚೆನ್ನಾಗಿದೆ ಕತ್ರಿ, ತ್ರೀ ಹಂಡ್ರೆಡ್ ಇದಕ್ಕೆ.
ಮತ್ತು ನೀವು ಯಾರಾದರೂ ತೊಗೊಳಂಗಿದ್ರೆ ಲೊಕೇಶನ್ ನಾನು ದಾವಣಗೆರೆಯಲ್ಲಿ ತೊಗೊಂಡಿದ್ದು ಆಫ್ಲೈನಲ್ಲಿ. ಲೊಕೇಶನ್ ಬಂದುಬಿಟ್ಟು ಪಿ ಬಿ ರೋಡಲ್ಲಿ ಸಿಗಂದೂರು ಹೋಟೆಲ್ ಇದೆ ಅಲ್ಲ, ಅದ್ರ ಎದುರುಗಡೆನೆ ಆಪೋಸಿಟಲ್ಲಿ ಇದೆ ಶಾಪ್. ಇದು ಆಫ್ಲೈನಲ್ಲಿ ಸಿಗುತ್ತೆ. ನೀವು ಯಾರಾದರೂ ತೊಗೊಂಡ್ರೆ ಯೂಸ್ ಆಗಲಿ ಅಂದ್ಬಿಟ್ಟು ವೀಡಿಯೋ ಮಾಡಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ. Thank you.